ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಹತ್ತು ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಹಿತಿ ಬಂದಿದೆ. ಆ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಜೊತೆಗೆ ನಾವೇನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಈ ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇರುವಂತ ಕಾರಣ ಏನು ಅಂತಂದ್ರೆ ಅದು F I S and D I S. ನಾನಿಲ್ಲಿ ಕವರ್ ಮಾಡ್ತಿರುವಂತಹ ಹತ್ತು ಷೇರುಗಳಲ್ಲಿ F I S and D I S ಇಬ್ಬರು ಕೂಡ ಕ್ಯೂ ಫೋರ್ ಅಲ್ಲಿ ಬೈಯಿಂಗ್ ಮಾಡಿದ್ದಾರೆ. ಅಂದ್ರೆ ಅವರ ಸ್ಟೇಕ್ ಈ ಹಿಂದೆ ಕೂಡ ಇತ್ತು, ಈಗ ಅದನ್ನ ಇನ್ಕ್ರೀಸ್ ಕೂಡ ಮಾಡಿದ್ದಾರೆ. ತುಂಬಾ ದೊಡ್ಡ ಮಟ್ಟದ ಇನ್ಕ್ರೀಸ್ ಅಲ್ಲದೆ ಇರ್ಬೋದು, ಒನ್ ಪರ್ಸೆಂಟ್ ಇರ್ಬೋದು ಅಥವಾ ಬಿಲೋ ಒನ್ ಪರ್ಸೆಂಟ್ ಇರ್ಬೋದು. But F I S and D I S ಇಬ್ರು ಕೂಡ ತಮ್ಮ ಸ್ಟೇಕ್ ಅನ್ನ ಕ್ಯೂ ಫೋರ್ ಅಲ್ಲಿ ಇನ್ಕ್ರೀಸ್ ಮಾಡಿದ್ದಾರೆ. ಈ ಒಂದು ಕಾರಣಕ್ಕಾಗಿ ನಾನು ಈ ಸ್ಟಾಕ್ ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ F I S D I S invest ಮಾಡಿದ್ದಾರೆ ಅಂದ ತಕ್ಷಣ ನಾವು ಇನ್ವೆಸ್ಟ್ಮೆಂಟ್ ಮಾಡೋದು ಮೂರ್ಖತನ ಆಗುತ್ತೆ. ಆದ್ರೆ ನಾವು ಮಾಡ್ಬೇಕಾಗಿರೋದೇನಂತಂದ್ರೆ ಆ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡ್ಬೇಕು. ಅದರಲ್ಲಿ ಏನ್ ಪಾಸಿಟಿವ್ಸ್ ಇದಾವೆ, ಫಂಡಮೆಂಟಲಿ ಸ್ಟ್ರಾಂಗ್ ಇದಾವ, ಕಂಪನಿಯ ಪ್ರಾಡಕ್ಟ್ಸ್ ಗೆ ಒಳ್ಳೆ ಬೇಡಿಕೆ ಇದೆಯಾ, ಎಸ್ಪೆಷಲಿ ಈ ಟ್ಯಾರಿಫ್ ಅತಂತ್ರದ ಪರಿಸ್ಥಿತಿಯಲ್ಲಿ ಬೈ ಮಾಡ್ತಿದ್ದಾರೆ ಅಂತಂದ್ರೆ ಅಂತಹ ವಿಚಾರಗಳೇನಿದೆ ಪಾಸಿಟಿವ್ ಆಗುವಂತದ್ದು, ಇವು ಎಲ್ಲ ವಿಚಾರಗಳನ್ನ ಸ್ಟಡಿ ಮಾಡಿದ ನಂತರ ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ, ಫ್ಯೂಚರ್ ಅಲ್ಲಿ ಒಳ್ಳೆ ಬಿಸ್ನೆಸ್ ಮಾಡುವಂತ ಪೊಟೆನ್ಶಿಯಲ್ ಇದೆ ಅಂತಂದ್ರೆ ಆಗ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡ್ರೆ, ಅದರಲ್ಲೂ ನಮ್ಮ ರಿಸ್ಕ್ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡ್ರೆ ಬಹುಶಃ ನಮಗೂ ಕೂಡ ಒಂದಷ್ಟು ಲಾಭ ಆಗುತ್ತೆ. ಹಾಗಾಗಿ ಸ್ಟಡಿ ಮಾಡಿ ಯಾವುದೇ ಕಾರಣಕ್ಕೂ F I S D S stake buy ಮಾಡಿದರೆ ಅಂದ ತಕ್ಷಣ ಬ್ಲೈಂಡ್ಲಿ ಬೈ ಮಾಡೋದು ಶುದ್ಧ ತಪ್ಪಾಗುತ್ತೆ. ಅದನ್ನ ಮಾಡದೆ ಸ್ಟಡಿ ಮಾಡಿ ನಿಮ್ಮ ರಿಸ್ಕ್ ತಕ್ಕಂತೆ ನಿಮ್ಗೆ ಯಾವ ಕಂಪನಿ ಬೆಸ್ಟ್ ಅನ್ಸುತ್ತೆ ಅಂತ ಕಡೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಅದು ಬೆಟರ್ ರಿಟರ್ನ್ಸ್ ಅನ್ನ ನಿಮ್ಗೆ ಕೊಡುತ್ತೆ. ಜೊತೆಗೆ as a long term think ಮಾಡ್ಬೇಕಾಗತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಎಷ್ಟು ವಾಲಟೈಲ್ ಇದೆ ಇತ್ತೀಚಿನ ದಿನಗಳಲ್ಲಿ ಅಂತ ನೋಡ್ತಾ ಇದ್ದೀವಿ. ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲೇ ನೋಡ್ಬೇಕಾಗತ್ತೆ ಕಂಪನಿಗಳನ್ನ. ಜೊತೆಗೆ ಇಲ್ಲಿರುವಂತ ಇನ್ನೊಂದು ದೊಡ್ಡ ರಿಸ್ಕ್ ಏನಪ್ಪಾ ಅಂತಂದ್ರೆ ಈ ಎಲ್ಲ ಕಂಪನೀಸ್ ಕೂಡ ಸ್ಮಾಲ್ ಕ್ಯಾಪ್ ಕಂಪನೀಸ್, ಸಣ್ಣ ಕಂಪನೀಸ್. ಸಣ್ಣ ಕಂಪನೀಸ್ ಅಂತಂದ್ರೆ ಇಲ್ಲಿ ನೋಡ್ಬೋದು ಹೈಯರ್ ರಿಸ್ಕ್ ಇರುತ್ತೆ, ಜೊತೆಗೆ ಗ್ರೋತ್ ಪೊಟೆನ್ಶಿಯಲ್ ಕೂಡ ಹೈ ಇರುತ್ತೆ, ರಿಟರ್ನ್ ಕೂಡ ದೊಡ್ಡ ಮಟ್ಟದಲ್ಲಿ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಯಾಮಾರಿದ್ರೆ ಲಾಸ್ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಆಗುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ವಾಲಟಿಲಿಟಿ ಇರುತ್ತೆ. ಎಸ್ಪೆಷಲಿ ನಾವು ಲಾಸ್ಟ್ ಫ್ಯೂ ಮಂತ್ಸ್ ಅಲ್ಲಿ ನೋಡಿದೀವಿ ಯಾವ ರೀತಿ ಸ್ಮಾಲ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ಕಂಡು ಬಂತು ಮಾರ್ಕೆಟ್ ಸ್ವಲ್ಪ ಬದಲಾದ ತಕ್ಷಣ ಅಂತ. ಹಾಗಾಗಿ ವಾಲಟಿಲಿಟಿ ಜಾಸ್ತಿ ಇರುತ್ತೆ. ಜೊತೆಗೆ ಲಿಕ್ವಿಡಿಟಿ ಕನ್ಸರ್ನ್ಸ್ ಕೂಡ ಇದ್ದೇ ಇರುತ್ತೆ. ಅಂದ್ರೆ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗ್ತವೆ ಕೆಲವು ಸಲ ಸ್ಟಾಕ್ಗಳು, ಕೆಲವು ಸಲ ನಾವು ಟೈಮಿಗೆ ಸರಿಯಾಗಿ ಸೆಲ್ ಮಾಡಕ್ ಆಗದೆ ಇರ್ಬೋದು, ಹಾಗೆ ಕೆಲವು ಸಲ ಬೈ ಮಾಡಕ್ಕೂ ಆಗದೆ ಇರ್ಬೋದು, ಯಾಕಂದ್ರೆ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗೋದ್ರಿಂದ ಆ ಒಂದು ಲಿಕ್ವಿಡಿಟಿ ಕನ್ಸರ್ನ್ ಇರುತ್ತೆ. ಜೊತೆಗೆ ಲಿಮಿಟೆಡ್ ಇನ್ಫಾರ್ಮೇಶನ್, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಖಂಡಿತ ಸೆಬಿ ಕೆಲವೊಂದು ರೂಲ್ಸ್ ಅನ್ನ ಮಾಡಿಟ್ಟಿದೆ, ಅದನ್ನ ಹೊರತುಪಡಿಸಿದ್ರು ಕೂಡ ಇವುಗಳ ಬಗ್ಗೆ ಮಾಹಿತಿ ಜಾಸ್ತಿ ಸಿಗೋದು ತುಂಬಾನೇ ಕಡಿಮೆ. ಅನಲಿಸ್ಟ್ ಜಾಸ್ತಿ ಕವರ್ ಮಾಡೋದಿಲ್ಲ, ಅದು ಒಂದು ಡ್ರಾಬ್ಯಾಕ್ ಆಗುತ್ತೆ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ. ಅತಿ ಹೆಚ್ಚು ರಿಸ್ಕ್ ಇರುತ್ತೆ. ಹಾಗಾಗಿನೇ ನಮ್ಮ ರಿಸ್ಕ್ ತಕ್ಕಂತೆ ಇನ್ವೆಸ್ಟ್ ಮಾಡ್ಬೇಕು. ಅದು ಸ್ಮಾಲ್ ಕ್ಯಾಪ್ ಆಗಿರ್ಲಿ, ಮಿಡ್ ಕ್ಯಾಪ್ ಆಗಿರ್ಲಿ, ಲಾರ್ಜ್ ಕ್ಯಾಪ್ ಆಗಿರ್ಲಿ, ನಮ್ಮ ರಿಸ್ಕ್ ಏನಿದೆ, ನಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಏನಿದೆ, ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕಾಗತ್ತೆ. ಇಲ್ಲಿರುವಂತ ಎಲ್ಲವೂ ಕೂಡ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳೇ, ಅದು ನಿಮ್ಮ ಗಮನದಲ್ಲಿರ್ಲಿ. ನೋಡ್ತಾ ಹೋಗೋಣ ಯಾವೆಲ್ಲ ಶೇರ್ಗಳಿದ್ದಾವೆ ಅಂತ ಒಂದೊಂದಾಗಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅರ್ಚಿಯಾನ್ ಕೆಮಿಕಲ್ ಇಂಡಸ್ಟ್ರೀಸ್. ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಹೋಲ್ಡಿಂಗ್ ನೋಡಬಹುದು, promoter holding fifty three point four four percent ಇದೆ. ಹಾಗೆ March twenty twenty five holding ಇದು. ಎಫ್ ಐ ಎಸ್ ನೋಡಬಹುದು, ten point nine three percent ಇದೆ. ಹಿಂದೆ ten point six five percent holding ಇಟ್ಟಿದ್ರು. Especially last four five quarter ಅಲ್ಲಿ ಕಂಟಿನ್ಯೂಸ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ ನೋಡಬಹುದು ಸ್ಟಾಕ್ ಅಲ್ಲಿ. Nearly eleven percent holding F I S ಇದೆ. D I S twenty two point eight six percent holding ಅನ್ನ ಇಟ್ಟಿದ್ರು ಈ ಹಿಂದೆ, ಈಗ twenty three point one seven ಗೆ ಬಂದಿದ್ದಾರೆ. ಪಬ್ಲಿಕ್ ಕೂಡ ನೋಡಬಹುದು, twelve point four four percent holding ಇಟ್ಟಿದ್ದಾರೆ. ಮಾರ್ಚ್ ಕ್ವಾರ್ಟರ್ ಅಲ್ಲಿ ಎಫ್ ಐ ಎಸ್ ಕೂಡ ಸ್ಟೇಕ್ ಇನ್ಕ್ರೀಸ್ ಮಾಡಿದ್ದಾರೆ, ಡಿ ಐ ಎಸ್ ಕೂಡ ಸ್ಟೇಕ್ ಇನ್ಕ್ರೀಸ್ ಮಾಡಿದ್ದಾರೆ. ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಆರ್ಚಿಯನ್ ಕೆಮಿಕಲ್ಸ್ ಅನ್ನ ಸ್ಟಡಿ ಮಾಡಬಹುದು. ಖಂಡಿತ ಸಣ್ಣ ಕಂಪನಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮ್ಮ ರಿಸ್ಕ್ ತಕ್ಕಂತೆ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. F I S D I S buy ಮಾಡಿದ್ದಾರೆ ಅಂತ ನೀವು ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಮೊದಲನೇ ಸ್ಟಾಕ್ ಅರ್ಚಿಯಾನ್ ಕೆಮಿಕಲ್ ಇಂಡಸ್ಟ್ರೀಸ್. ಇನ್ನು ಎರಡನೇ ಸ್ಟಾಕ್ ನಾವು ಬರೋದಾದ್ರೆ ಅರವಿಂದ್ ಲಿಮಿಟೆಡ್ ನೋಡಬಹುದು. ಅರವಿಂದ್ ಲಿಮಿಟೆಡ್ ನ ಹೋಲ್ಡಿಂಗ್ ಅನ್ನು ನೋಡಿದ್ರೆ promoter holding thirty nine point five eight percent ಇದೆ. ಎಫ್ ಐ ಎಸ್ ಹೋಲ್ಡಿಂಗ್ ನೋಡಬಹುದು, eighteen point seven one percent ಇದೆ. ಮುಂಚೆ ಏಯ್ಟೀನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಇತ್ತು, ಈಗ eighteen point seven one percent ಗೆ ರೈಸ್ ಮಾಡಿದ್ದಾರೆ. ಹಾಗೆ D I S seventeen point six one percent ಇತ್ತು, ಈಗ ಏಯ್ಟೀನ್ ಪಾಯಿಂಟ್ ಒನ್ ಪರ್ಸೆಂಟ್ ಗೆ ರೈಸ್ ಮಾಡಿದ್ದಾರೆ March twenty twenty five quarter ಅಲ್ಲಿ. ಇಲ್ಲೂ ಕೂಡ ಇಬ್ರು ಸ್ಟೇಕ್ ಅನ್ನ ಹೈಕ್ ಮಾಡಿದ್ದಾರೆ, ಅಬ್ಸರ್ವ್ ಮಾಡಬಹುದು. ಅರವಿಂದ್ ಲಿಮಿಟೆಡ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಎರಡನೇ ಕಂಪನಿ ಆಗಿದೆ. ಇನ್ನು ಮೂರನೇ ಕಂಪನಿಗೆ ಬರೋದಾದ್ರೆ, ಅದಕ್ಕೆ ಮುಂಚೆ ಅರವಿಂದ್ ಲಿಮಿಟೆಡ್ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಬಹುದು. Is one of India's leading vertically integrated textile company with the presence of almost eight decades in this industry. ಸುಮಾರು ಎಂಬತ್ತು ವರ್ಷಗಳಿಂದ ಈ ಕಂಪನಿ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದೆ. ಜೊತೆಗೆ largest denim manufacturers in the world. It also manufactures range of cotton shirting, denim, knits and bottom weights fabrics and jeans and shirts garments. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನು ದಣಿ ಸರ್ವಿಸಸ್, ಇಲ್ಲಿನ ಪ್ರೊಮೋಟರ್ ಹೋಲ್ಡಿಂಗ್ ನೋಡಬಹುದು, twenty nine point one four ಇದೆ. F I S holding twenty point nine eight percent ಇತ್ತು, ನಿಯರ್ಲಿ ಟ್ವೆಂಟಿ ಒನ್ ಪರ್ಸೆಂಟ್. ಈಗ ನೋಡಬಹುದು twenty two point zero six percent ಬಂದಿದೆ. ಹಾಗೆ D I S one point five four ಇಂದ one point seven eight percent ಗೆ ಬಂದಿದೆ. ಇಲ್ಲೂ ಕೂಡ ತಮ್ಮ ಸ್ಟೇಕ್ ಅನ್ನ ಇಬ್ರು ಹೈಕ್ ಮಾಡಿದ್ದಾರೆ. ಹಾಗೆ ಈ ಕಂಪನಿ ನೋಡಬಹುದು, Dhani Services Limited is primarily engaged in providing technology enabled subscription based health care and transaction finance services through its Dhani app. It also engaged in diverse business activities including asset reconstruction, stock broking, et cetera. Finance related services ಅನ್ನ ಪ್ರೊವೈಡ್ ಮಾಡುತ್ತೆ. ಜೊತೆಗೆ ಸ್ಟಾಕ್ ಬ್ರೋಕಿಂಗ್ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇಲ್ಲೂ ಕೂಡ ಅವರು ಸ್ಟೇಕ್ ಅನ್ನ ಬೈ ಮಾಡಿದ್ದಾರೆ. ಮೂರ್ ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ನೋಡಬಹುದು. ಇನ್ನು Lloyds Metals and Energy promoter holding ನೋಡಬಹುದು, sixty three point four four ಇದೆ.
ಹಾಗೆ F I S holding one point nine seven ಇಂದ ಟೂ ಪಾಯಿಂಟ್ ಒನ್ ಪರ್ಸೆಂಟ್ಗೆ ಅಪ್ ಆಗಿದೆ. D I S holding one point seven three ಇಂದ one point nine three percent ಗೆ ಅಪ್ ಆಗಿದೆ. ಇಲ್ಲೂ ಕೂಡ ಇಬ್ರು ಸ್ಟೇಕ್ ಅನ್ನ ಹೈಕ್ ಮಾಡಿದ್ದಾರೆ. ಕಂಪನಿಯ ನೇಮ್ ಅಲ್ಲೇ ಇದೆ, ಮೆಟಲ್ಸ್ ಅಂಡ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಅಂತ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಎಲ್ ಟಿ ಫುಡ್ಸ್, ಇದು F M C G segment ಅಲ್ಲಿ ಕೆಲಸ ಮಾಡೋದು, ಫುಡ್ ಸೆಗ್ಮೆಂಟ್ ಅಲ್ಲಿ. ಹಾಗೆ ಪ್ರೊಮೋಟರ್ ಹೋಲ್ಡಿಂಗ್ ಮಾಡಬಹುದು, ಫಿಫ್ಟಿ ಒನ್ ಪರ್ಸೆಂಟ್ ಇದೆ. F I S nine point three ಇಂದ nine point seven nine percent ಗೆ ಹೈಕ್ ಮಾಡಿದ್ದಾರೆ ಸ್ಟೇಕ್ ಅನ್ನ. D I S five point eight six ಇಂದ six point one six percent ಗೆ ಹೈಕ್ ಮಾಡಿದ್ದಾರೆ. ಇಲ್ಲೂ ಕೂಡ ಇಬ್ರು ಒಳ್ಳೆ ಪ್ರಮಾಣದ ಹೈಕ್ ಮಾಡಿದ್ದಾರೆ. ನೋಡಬಹುದು, L T Food Limited was incorporated in nineteen eighty. It's primarily engaged in the business of milling, processing, marketing of branded and non-branded basmati rice and manufacturing rice food products in the domestic and overseas markets. Major ಆಗಿ ರೈಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ವೇರಿಯಸ್ ರೈಸ್ ಪ್ರಾಡಕ್ಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಕಂಪನಿ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಇಬ್ರು ಸ್ಟೇಕ್ ಹೈಕ್ ಮಾಡಿದ್ದಾರೆ. ಇನ್ನು ಪೊಕರ್ನ, ಇದ್ರ ಬಗ್ಗೆ ನಮ್ಮ ಕೆಲವು ವ್ಯೂವರ್ಸ್ ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ. ಕಂಪನಿ ನೋಡಬಹುದು, promoter holding fifty five point zero five percent ಇದೆ. ಹಾಗೆ F I S six point zero two ಇಂದ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಗೆ ಅಪ್ ಮಾಡಿದ್ದಾರೆ. D I S fourteen point five ಇಂದ fifteen point two three percent ಗೆ ಹೈಕ್ ಮಾಡಿದ್ದಾರೆ ಸ್ಟೇಕ್ ಅನ್ನ. D I S, F I S ಇಬ್ರು ಕೂಡ ತಮ್ಮ ಸ್ಟೇಕ್ ಅನ್ನ ಕ್ಯೂ ಫೋರ್ ಅಲ್ಲಿ ಹೈಕ್ ಮಾಡಿದ್ದಾರೆ. ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಿದ್ರೆ ನೋಡಬಹುದು, Pokarna established in their granite business nineteen ninety one. Their products today are renowned for its quality, uniqueness, design and variation. ಅಂದ್ರೆ ಗ್ರಾನೈಟ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಜೊತೆಗೆ ಇಪ್ಪತ್ಮೂರು ದೇಶಗಳಲ್ಲಿ ತನ್ನ ಪ್ರೆಸೆನ್ಸ್ ಅನ್ನು ಹೊಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಪೊಕರ್ನಾನ್ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಎರಡ್ ಸಾವಿರದ ಏಳ್ನೂರ ಅರವತ್ನಾಲ್ಕು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇನ್ನು next Red Tape Limited, promoter holding seventy one point eight percent ಇದೆ. ಹಾಗೆ ಎಫ್ ಐ ಎಸ್ ನೋಡಬಹುದು, ತ್ರೀ ಪಾಯಿಂಟ್ ಫೋರ್ ಏಟ್ ಇಂದ ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಗೆ, ಸಾರಿ, ಫೈವ್ ತ್ರೀ ಪರ್ಸೆಂಟ್ ಗೆ ಹೈಕ್ ಮಾಡಿದ್ದಾರೆ. D I S ten point two three ಇಂದ ten point two five percent ಗೆ ಹೈಕ್ ಮಾಡಿದ್ದಾರೆ. ಇಬ್ರು ತುಂಬಾ ದೊಡ್ಡ ಮಟ್ಟದ ಹೈಕ್ ಏನ್ ಮಾಡಿಲ್ಲ, ಬಟ್ ಸ್ಟಿಲ್ ಎರಡು ಕಡೆ ರೈಸ್ ಆಗಿದೆ ಸ್ಟೇಕ್. ಅಬ್ಸರ್ವ್ ಮಾಡಬಹುದು ರೆಡ್ ಟೇಪ್ ಅಲ್ಲೂ ಕೂಡ. ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಬಹುದು. India's trusted leading fashion and lifestyle brand with over four thirty five plus opulent stores across pan India. ಅಂದ್ರೆ fashion and lifestyle brand segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಅದರಲ್ಲಿ ನೋಡಬಹುದು, footwear and clothing for men, women and kids. Footwear ಹಾಗೂ ಕ್ಲಾದಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು ರೆಡ್ ಟೇಪ್ ಲಿಮಿಟೆಡ್. ಇಂಟ್ರೆಸ್ಟ್ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸ್ಟೇಕ್ ಅನ್ನ ಹೈಕ್ ಮಾಡಿದ್ದಾರೆ F I S, D S. ಇನ್ನು ಸ್ನೈಡರ್ ಎಲೆಕ್ಟ್ರಿಕ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್ ಕೂಡ ಇದೆ ಈ ಲಿಸ್ಟ್ ಅಲ್ಲಿ. ಪ್ರಮೋಟರ್ ಹೋಲ್ಡಿಂಗ್ ನೋಡಬಹುದು, ಎಪ್ಪತ್ತೈದು ಪರ್ಸೆಂಟ್ ಇದೆ. F I S two point nine eight ಇಂದ ತ್ರೀ ಪರ್ಸೆಂಟ್ ಗೆ ಹೈಕ್ ಮಾಡಿದ್ದಾರೆ. Just zero point two percent ಜಾಸ್ತಿ ಮಾಡಿದ್ದಾರೆ. ಸಾರಿ, ಜೀರೋ ಪಾಯಿಂಟ್ ಟೂ ಅಲ್ಲ, zero point zero two percent. ಹಾಗೆ D I S three point one seven ಇಂದ three point two two percent ಗೆ ಹೈಕ್ ಮಾಡಿದ್ದಾರೆ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಿದ್ರೆ ನೋಡಬಹುದು, Schneider Electric Infrastructure Limited, incorporated in two thousand eleven, is engaged in the business of manufacturing, designing, building and servicing technologically advanced products and systems for the electricity network. Electricity network ಅಲ್ಲಿ ಕೆಲಸ ಮಾಡುತ್ತೆ. ಅದರಲ್ಲೂ manufacturing, designing, building and servicing technological. ಈ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುವಂತದ್ದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇದನ್ನು ಕೂಡ. ನಂತರ ಸುಮಿಟೋಮೋ ಕೆಮಿಕಲ್ ಇಂಡಿಯಾ ಲಿಮಿಟೆಡ್, ಇದು ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಪ್ರೊಮೋಟರ್ ಹೋಲ್ಡಿಂಗ್ ಎಪ್ಪತ್ತೈದು ಪರ್ಸೆಂಟ್ ಇದೆ. ಹಾಗೆ ಎಫ್ ಐ ಎಸ್ ನೋಡಬಹುದು, ತ್ರೀ ಪಾಯಿಂಟ್ ಫೈವ್ ನೈನ್ ಇಂದ three point six three percent ಗೆ ಹೈಕ್ ಮಾಡಿದ್ದಾರೆ. D I S six point nine six ಇಂದ eight point one three percent ಗೆ ಹೈಕ್ ಮಾಡಿದ್ದಾರೆ. ಇಲ್ಲೂ ಕೂಡ ಇಬ್ರು ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ಸ್ಟಡಿ ಮಾಡಬಹುದು ಸುಮಿಟೋಮೋ ಕೆಮಿಕಲ್ ಅನ್ನ. ಆಗ್ರೋ ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಕಂಪನಿ. ಹಾಗೆ ನೋಡಬಹುದು, animal nutrition and environmental health business segments ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸುಮಿಟೋಮೋ ಕೆಮಿಕಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ನಂತರ ಅನೂಪ್ ಎಂಜಿನಿಯರಿಂಗ್, the Anoop engineering ಕೂಡ ಇದೆ ಲಿಸ್ಟ್ ಅಲ್ಲಿ. ನೋಡಬಹುದು, promoter holding forty point nine eight percent ಇದೆ. F I S three point five one ಇಂದ four point five nine percent ಗೆ ಹೈಕ್ ಮಾಡಿದ್ದಾರೆ. D I S fourteen point five three ಇಂದ ಫಿಫ್ಟೀನ್ ಪಾಯಿಂಟ್ ಜೀರೋ ಸಿಕ್ಸ್ ಗೆ ಹೈಕ್ ಮಾಡಿದ್ದಾರೆ. ಇಲ್ಲೂ ಕೂಡ F I S, D I S ಇಬ್ರು ಕೂಡ ಸ್ಟೇಕ್ ಅನ್ನು ಹೈಕ್ ಮಾಡಿದ್ದಾರೆ. ಎಂಜಿನಿಯರಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. ಈ ಕಂಪನಿ ಅರವಿಂದ್ ಲಿಮಿಟೆಡ್ ಕಂಪನಿ ಆಗಿತ್ತು. ಬಟ್ ಆ ನಂತರ ಡಿಮರ್ಜ್ ಆಗಿದೆ. Demerged from its holding company Arvind Limited. Arvind Limited ಅನ್ನು ಕೂಡ ನಾವು ಇದೇ ಲಿಸ್ಟ್ ಅಲ್ಲಿ ನೋಡಿದ್ವಿ. ಅಲ್ಲೂ ಕೂಡ ಸ್ಟೇಕ್ ಹೈಕ್ ಆಗಿದೆ. ಅದರ ಅಂಡರ್ ಬರುವಂತ ಕಂಪನಿನೇ ಇದು ಕೂಡ. ಎರಡ್ ಸಾವಿರದ ಹದಿನೆಂಟರಲ್ಲಿ ಡಿಮರ್ಜ್ ಆಗಿ ಬೇರೆ ಕಂಪನಿಯಾಗಿ ಲಿಸ್ಟ್ ಮಾಡಿದ್ದಾರೆ. It manufactures heat exchangers, reactors, pressure vessels, columns and towers, industrial centrifuges and pharma components. ಈ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಅನೂಪ್ ಇಂಜಿನಿಯರಿಂಗ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಹತ್ತು ಶೇರ್ಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಖಂಡಿತ ನಾನು ಅವಾಗಲೇ ಹೇಳಿದಾಗೆ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ಮೊನ್ನೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೆ. ಜೆನ್ಸಾಲ್ ಇಂಜಿನಿಯರಿಂಗ್ ಯಾವ ರೀತಿ ಕ್ರಾಶ್ ಆಗಿದೆ ಗೊತ್ತಿದೆ. ಸೆಬಿ ರಿಪೋರ್ಟ್ ಅನ್ನ ಕೊಡೋದಕ್ಕೆ few days back F I S ಅಲ್ಲಿ ಸ್ಟೇಕ್ ತಗೊಂಡಿದ್ದಾರೆ ಅಂತ ಸುದ್ದಿಯನ್ನ ಕವರ್ ಮಾಡಿದ್ದೆ. ಅಂದ್ರೆ ಎಫ್ ಐ ಎಸ್ ಕೂಡ ಗೊತ್ತಾಗಿಲ್ಲ ಅಲ್ಲಿರುವಂತಹ ಸಮಸ್ಯೆಗಳು. ಯಾಕಂದ್ರೆ ಅವರು ಕೂಡ ಮನುಷ್ಯರೇ, ಮಿಸ್ಟೇಕ್ಸ್ ಎಲ್ಲರೂ ಮಾಡ್ತಾರೆ. ಹಾಗಾಗಿ ಅವರು ಬೈ ಮಾಡಿದ್ದಾರೆ ಅಥವಾ ಸೆಲ್ ಮಾಡಿದ್ದಾರೆ ಅಂತ ನಾವು ಡಿಸಿಷನ್ ತಗೊಳ್ಬಾರ್ದು. ಅವರು ಬೈ ಮಾಡಿದ್ದಾರೆ ಅಂತಂದ್ರೆ ಯಾಕೆ ಬೈ ಮಾಡಿದ್ದಾರೆ ಅನ್ನುವಂತ ಪ್ರಶ್ನೆನ ಕೇಳ್ಕೋಬೇಕು. ಆ ಪ್ರಶ್ನೆಗೆ ಉತ್ತರ ನಾವು ಆ ಕಂಪನಿನ ಸ್ಟಡಿ ಮಾಡಿದಾಗ ಸಿಗುತ್ತೆ. ಆ ಕಂಪನಿಯನ್ನ ಸ್ಟಡಿ ಮಾಡಬೇಕು. ಅಲ್ಲ ಏನಾದ್ರು ಪಾಸಿಟಿವ್ಸ್ ಇದೆಯಾ, ನೆಗೆಟಿವ್ ಇದೆಯಾ, ಒಳ್ಳೆ ರಿಟರ್ನ್ ಸಿಗುವಂತ ಚಾನ್ಸಸ್ ಜಾಸ್ತಿ ಇದೆಯಾ, ಅದನ್ನ ಸ್ಟಡಿ ಮಾಡಿದ ನಂತರ ನಮ್ಮ ರಿಸ್ಕ್ ತಕ್ಕಂತೆ ನಾವು ಡಿಸಿಷನ್ ತಗೊಂಡ್ರೆ ಖಂಡಿತ ನಮಗೂ ಕೂಡ ಒಂದಷ್ಟು ಲಾಭ ಆಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮುಂದುವರಿಸಬೇಕು. ಜೊತೆಗೆ ನಾನು ಅವಾಗಲೇ ಹೇಳಿದಾಗೆ ಸ್ಮಾಲ್ ಕ್ಯಾಪ್ ಶೇರುಗಳು ಎಲ್ಲ ಕೂಡ ರಿಸ್ಕ್ ಇದ್ದೇ ಇರುತ್ತೆ, ಹಾಗೆ ರಿವಾರ್ಡ್ ಕೂಡ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ನಾವು ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಂಡ್ರೆ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಪಡಿ. ಯಾವುದೇ ಕಾರಣಕ್ಕೂ ಯಾವ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡೋದಿಲ್ಲ. ವಿಷಯ ತಿಳಿಸ್ತೀನಿ, ಆನಂತರ ನೀವು ಸ್ಟಡಿ ಮಾಡಿ ನಿಮ್ಗೇನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.